ರಾಜ್ಕುಮಾರ್ 2 ಎಕರೆ ನಡಿಗೆಹಳ್ಳಿ, ಲೀಲಾವತಿ ಲೆಂಕನಹಳ್ಳಿ 3 ಎಕರೆ 20 ಗುಂಟೆ, ಪುಟ್ಟಮ್ಮ ಸರ್ವೆ 35 2 ಎಕರೆ ಲೆಂಕನಹಳ್ಳಿ, ಸಿದ್ದಮ್ಮ 35 ಸರ್ವೆ ನಂಬರ್ 2 ಎಕರೆ ಲೆಂಕನಹಳ್ಳಿ, ಸಂಗ್ಲಾಪುರ ಕೆಂಪಲಿಂಗಯ್ಯ ಸರ್ವೆ ನಂಬರ್ 45 2 ಎಕರೆ. ಇವು ನಮಗೆ ಗೊತ್ತಿರುವಂಥ ಮಾಹಿತಿ. ಇವ್ಯಾವೂ ಸಹ ಮಂಜೂರಾತಿ ಆಗಿಲ್ಲ. ಹಳೆಯ ತಹಸೀಲ್ದಾರ್ ಇವರೆಲ್ಲ ಸೇರ್ಕೊಂಡು ಸುಮಾರು 300ರಿಂದ 400 ಎಕರೆ ಮಾಡಿದ್ದಾರೆ. ಎಲ್ಲ ಬೆಂಗಳೂರಿನವ್ರಿಗೆ ಮಾಡಿದ್ದಾರೆ. ಬೆಂಗಳೂರಿನವ್ರಿಗೆ ಒಂದು ಎಕರೆ 5 ಲಕ್ಷದಂಗೆ ವಸೂಲಿ ಮಾಡಿದ್ದಾರೆ. ಇದನ್ನು ನಾವು ಕಂಡುಹಿಡಿದಿದ್ದೇವೆ. ಇದ್ರ ಬಗ್ಗೆ ಈಗಾಗಲೇ DC ಅವರಿಗೆ ನಾನು ಲೆಟರ್ ಕೊಟ್ಟಿದ್ದೀನಿ. ಯಾವತ್ತ ಬಗ್ಗೆ ನನಗೆ ಗೌರವ ಇದೆ. DC ಅವರಿಗೆ AC ಅವರು ಕ್ರಮ ತಗೊಳ್ಳದೇ ಇದ್ದರೆ ಇವರೆಲ್ಲರನ್ನು ಸೇರಿಸಿ ಲೋಕಾಯುಕ್ತ ಬರೆದು ಡೀಟೇಲ್ ಎನ್ಕ್ವೈರಿಗೆ ನಾನು ಒತ್ತಾಯ ಮಾಡ್ತೀನಿ. ಆವಾಗ ಎಲ್ಲವೂ ಈಚೆ ಬರ್ತದೆ. ಯಾರ್ಯಾರು ಒಂದಿಷ್ಟು ಏನಿದ್ದಾರೆ ಕಳ್ಳರೆಲ್ಲ ಈಚೆ ಬರಬೇಕು. ಅವ್ರಿಗೆಲ್ಲ ಕೊನೆ ಪಕ್ಷ 5-5 ವರ್ಷ ಜೈಲಾಗಬೇಕು. They must sent to jail behind the bar, ಮುಲಾಜಿಲ್ದರೆ. ಇದ್ರ ಬಗ್ಗೆ ನಾನು ಲೋಕಾಯುಕ್ತಗೆ ಈ ವಾರದಲ್ಲೇ ನಾನು ಸಬ್ಮಿಟ್ ಮಾಡ್ತೀನಿ. ಇನ್ನೂ ಯಾವ ಬರ್ತಾ ಹುಡುಕಿ ಅವೆಲ್ಲವನ್ನು ತಗೊಂಡೋಗಿ ಲೋಕಾಯುಕ್ತಗೆ.
ತಾಲೂಕಲ್ಲಿ ಇನ್ನೂ ಎಷ್ಟು ಪ್ರಕರಣಗಳಿದೆ ಸರ್?
ಸುಮಾರು 35, 350ರಿಂದ 400 ಪ್ರಕರಣಗಳಿವೆ ಈ ಥರ ಫೇಕ್ ಆಗಿರೋದು.
ಬೋಗಸ್.
ಹಂಗಾದ್ರೆ 350.